ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ತಾಯಿ ಭುವನೇಶ್ವರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಕೊಳ್ಳೇಗಾಲ ತಾಲೂಕು ಘಟಕದಲ್ಲಿ ಸೃಷ್ಟಿಯಾಗಿರುವ ಎರಡು ಬಣಗಳ ಒಳಜಗಳಕ್ಕೆ ಬ್ರೇಕ್ ಹಾಕಲು ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಎಂಟ್ರಿಯಾದ ಪ್ರಸಂಗ ನಡೆಯಿತು. ಹೌದು, ತಾಲೂಕು ಘಟಕ ಹಾಗೂ ಟೌನ್ ಘಟಕಗಳ ನಡುವೆ ಕಳೆದ ಹಲವು ದಿನಗಳಿಂದ ತಿಕ್ಕಾಟ ನಡೆಯುತ್ತಿದ್ದು, ಸಂಘಟನೆಯ ಕಾರ್ಯಗಳಲ್ಲಿ ಎಲ್ಲವೂ ಸರಿಯಿಲ್ಲ ಎನ್ನುವಂತಾಗಿತ್ತು. ಎರಡು ಬಣಗಳ ಮುಸುಕಿನ ಗುದ್ದಾಟ ರಾಜ್ಯ ಸಮಿತಿಯ ಗಮನಕ್ಕೆ ಬಂದ ಹಿನ್ನೆಲೆಯಲ್ಲಿ ರಾಜ್ಯ ಪದಾಧಿಕಾರಿಗಳು ಆಗಮಿಸಿ ಉಭಯ ಬಣಗಳೊಂದಿಗೆ ಮಾತುಕತೆಯನ್ನ ನಡೆಸಿದ್ರು. ನಗರದ ಅತಿಥಿ ಗೃಹದ ಸಭಾಂಗಣದಲ್ಲಿ ಎರಡೂ ಗುಂಪುಗಳ ಕಾರ್ಯಕರ್ತರೊಂದಿಗೆ ಸುದೀರ್ಘ ಸಭೆ ನಡೆಸಿದ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರುಗಳಾದ ಶಿವರಾಜೇಗೌಡ ಹಾಗೂ ಮಂಜೇಶ್ ಅವರು, ಇದು ಯಾವುದೇ ಪ್ರತಿಫಲಾಪೇಕ್ಷೆ ಇರದೆ ಸಮಾಜದ ಒಳಿತಿಗಾಗಿ ಮಾಡುವ ಕಾರ್ಯವಾಗಿದ್ದು, ಎಲ್ಲರೂ ಒಟ್ಟುಗೂಡಿ ಸಾಗುವಂತೆ ಸಲಹೆಯನ್ನ ನೀಡಿದರು. ರಾಜಿ ಸಂಧಾನದ ಮೂಲಕ ಎರಡೂ ಬಣಗಳ ನಡುವಿನ ಸಮಸ್ಯೆ ಬಗೆಹರಿಸಿ ಇನ್ನು ಮುಂದೆ ಎಲ್ಲರೂ ಒಗ್ಗೂಡಿ ಸಂಘಟನೆಗೆ ಒತ್ತು ನೀಡುವಂತೆ ತಾಕೀತು ಮಾಡಿದ್ರು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಆರ್ ಮೋಹನ್, ತಾಲೂಕು ಅಧ್ಯಕ್ಷ ಅಯಾಸ್ ಕನ್ನಡಿಗ, ಟೌನ್ ಅಧ್ಯಕ್ಷ ಜಗದೀಶ್ ಶಾಸ್ತ್ರಿ, ರೈತ ಮುಖಂಡ ಅಣಗಳ್ಳಿ ಬಸವರಾಜು, ತಾಲೂಕು ಮತ್ತು ಟೌನ್ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಮಂತ್ರಿಗಳಿಗೆಲ್ಲ ಭೇಟಿ ಮಾಡಿ ಅದನ್ನು ಕೂಡಲೇ ಚಾಲ್ತಿಗೆ ಬರಬೇಕು ಅಂತ ಕೂಡ ಹೋರಾಟ ಮಾಡಿ ಅದನ್ನು ಎದೆಗುಂದಕ್ಕೆ ಬಿಡಲೇ ಇಲ್ಲ. ನಾವು ಕಾರ್ಯರೂಪಕ್ಕೆ ತಂದ್ವಿ, ಕಾರ್ಯಗತ ಆಗಿದೆ ಈಗ.
ಸರ್, ಒಂದೇ ತಾಲೂಕು ಎರಡು ಅಧ್ಯಕ್ಷರಿದ್ದಾರೆ ಸರ್ ನಿಮ್ಮ ಇದರಲ್ಲಿ.
ಎಲ್ಲಿ?
ಸರ್ ಸರ್ ಕೊಳ್ಳೇಗಾಲ
ಇಲ್ಲ ಇಲ್ಲ ಇಲ್ಲ
ಸರ್, ಅಯಾಜ್ ಅಂತ ಮತ್ತೆ
ಕೊಳ್ಳೇಗಾಲದಲ್ಲಿ ಒಗ್ಗಟ್ಟಿಲ್ಲ ಅಂತ ಮಾಹಿತಿ ಬಂದಿದೆ ಸರ್.
ಹಾ,
ಅದೇ ಸರ್, ಇಬ್ರು ಅಧ್ಯಕ್ಷರು ಇದ್ದಾರೆ
ಇಲ್ಲ, ಅದನ್ನ ನಾವು ಸರಿ ಮಾಡ್ತೀವಿ. ನಮ್ಮನೆ ಅದು, ದಯವಿಟ್ಟು
ಇಲ್ಲಿ.
ಸರ್, ಇಬ್ರು ಅಧ್ಯಕ್ಷ ಇದ್ದಾರೆ, ಅಯಾಜ್ ಅಂತ ಮತ್ತೆ ಏನು ಸರ್ ಬ್ರಿಜೇಶ್ ಅಂತ.
ನಮ್ಮನೆ ಏನೇ ಇರಲಿ, ನಾವೆಲ್ಲ ಅಣ್ಣ ತಮ್ಮಂದಿರಿದ್ದಂಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ, ನಾವು ಅದನ್ನು ಸರಿ ಮಾಡ್ಕೊಂತೀವಿ, ಸರಿ ಮಾಡ್ಕೊಂತೀವಿ. ವ್ಯತ್ಯಾಸಗಳು ಬರೋದು ಸಹಜ. ಒಂದು ಮನೆಯ ಮೇಲೆ ಒಂದು
ಎಲ್ಲೇ ಇರಲಿ, ಕನ್ನಡನ ಯಾರು ಕಡೆಗಣಿಸ್ತಾರೆ ಅಲ್ಲಿ ರಕ್ಷಣಾ ವೇದಿಕೆ ಇದ್ದೇ ಇರುತ್ತೆ. ಕನ್ನಡದ ವಿರುದ್ಧ ಯಾರೇ ಇದ್ರು ನಾವು ಅವ್ರ ವಿರುದ್ಧ ನಿಂತೇ ನಿಂತಿರ್ತೀವಿ. ಕನ್ನಡದ ರಕ್ಷಣೆ ನಾವು ಮಾಡ್ತೀವಿ. ಇದು ಬಹಳ ಸಂತೋಷದ ವಿಚಾರ. ಯಾಕಂದ್ರೆ ಮಾಧ್ಯಮಗಳು ಗಮನ ಸೆಳೆದಾಗ ನಾವು ಕೂಡ ಅದ್ರ ಕಡೆ ಗಮನ ಹರಿಸ್ತೀವಿ. ನಾವು ಇಷ್ಟು ದಿವಸ ಸತ್ಯವಾಗ ಅದ್ರ ಬಗ್ಗೆ, ಯಾಕಂದ್ರೆ ನಾವು ಟಿವಿಗಳು ನೋಡ್ಕೊಂಡು ಕೂತಿರೋ ತುಂಬ ಕಡಿಮೆ. ಒಂದು ವೇಳೆ ನೋಡಿದ್ರು ಹೆಚ್ಚಾಗಿ ನಾವು ನ್ಯೂಸ್ ಚಾನಲ್ಗಳನ್ನೇ ನೋಡೋವಂಥದ್ದು.
ಸಮಸ್ಯೆ ಆಗಿರೋದ್ ಕಾರಣದಿಂದ ರಾಜ್ಯ ಘಟಕದಿಂದ ನಾವು ಅವರನ್ನ ನಮಗೆ ಪರಿಹಾರನ ಇದು ಮಾಡಿಕೊಡಿ, ನಮಗೆ ಸಮಸ್ಯೆ ಬಗೆಹರಿಸ್ಕೊಡಿ ಅಂತೇಳಿ ನಾವು ಅವರನ್ನು ರಾಜ್ಯ ಘಟಕದಿಂದ ಬರಮಾಡ್ಕೊಂಡಿದ್ದೀವಿ. ಹಾಗೆ ಪ್ರತಿಯೊಂದು ವಿಚಾರದಲ್ಲೂ ಟೌನಲ್ಲಿ ಏನೇ ಕೆಲಸಗಳಾದರೂ ಸಹ ಟೌನ್ ಘಟಕದ ಅಧ್ಯಕ್ಷರಿಗೆ ಮಾಹಿತಿ ಇರಬೇಕು. ಯಾವುದೇ ಮಾಹಿತಿಗಳು ನಮ್ಮ ಗಮನಕ್ಕೆ ಬರ್ತಾ ಇಲ್ಲ. ಹಾಗಾಗಿ ನಾವು ಮಾಹಿತಿ ಇಲ್ಲದೆ ಹೋದ ಕಾರಣದಿಂದ ಅವರನ್ನ ಹೊರತುಪಡಿಸಿ ನಾವು ಅವರೇ ಬೇರೆ ನಾವೇ ಬೇರೆ ಸಪ್ರೇಟ್ ಮಾಡ್ತಾ ಇರ್ತೀವಿ. ಆ ಕಾರಣದಿಂದ ನಮಗೆ ಅವರಿಂದ ತುಂಬ ಅನ್ಯಾಯ ಆಗ್ತಾ ಇರುತ್ತೆ. ಆ ಕಾರಣದಿಂದ ನಾವು ಅವರನ್ನ ಕರೆದು ನಮಗೆ ಸರಿಯಾದ ನ್ಯಾಯವನ್ನು ದೊರಕಿಸ್ಕೊಡಿ ಅಂತ ನಾವು ರಾಜ್ಯ ಘಟಕದಿಂದ ಬರಮಾಡ್ಕೊಂಡಿದ್ದೀವಿ.
ಈ ತಾಲೂಕಿಗಾಗುವಂಥ ನಷ್ಟ, ಈ ಶಕ್ತಿ ಹಂಗೆ ವೇಸ್ಟ್ ಆಗಬಾರ್ದು ಅಂತ ಹೇಳಿ ನಾವು ಅವ್ರಿಗೆ ಬ- ಮನವರಿಕೆ ಮಾಡಿದ್ದೀವಿ. ಎಲ್ಲ ಕಾರ್ಯಕರ್ತರು ಒಪ್ಪಿಗೆ ತಗೊಂಡಿದ್ದೀವಿ, ಅಭಿಪ್ರಾಯಗಳನ್ನ ಸಂಗ್ರಹಿಸಿದ್ದೀವಿ. ಅದ್ರ ಥರ ಅವ್ರು ಇನ್ನು ಮುಂದೆ ನಡ್ಕೊಂಡು ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಗೊಂದಲಗಳು ಇಲ್ಲ. ಇನ್ನು ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದೇ ಬಣ, ಅದು ಅವಾಗಲೂ ಒಂದೇ ಬಣ, ಇವಾಗಲೂ ಒಂದೇ ಬಣ, ಇನ್ನು ಮುಂದೆನೂ ಒಂದೇ ಬಣ.